ವೀಕ್ಷಕರೇ, ನೀವೆಲ್ಲರೂ ಕೇಳ್ತಾ ಇದ್ರಿ ನಮಗೆ, ನಾವು ಕಸಿಯನ್ನು ತೋರಿಸ್ತಾ ಇದ್ದೇವೆ, ಗಿಡಗಳ ಕಸಿಯನ್ನು ಯಾವ ರೀತಿಯಾಗಿ ಮಾಡಬೇಕಂತ ತೋರಿಸ್ತಾ ಇದ್ದೇವೆ, ಆದರೆ ಅದರ ರಿಸಲ್ಟ್ ನೀವು ತೋರಿಸ್ತಾ ಇಲ್ಲ ಅಂತ ತುಂಬ ಜನರು ನಮಗೆ ಹೇಳಿದರು. ಸೊ ಹಾಗಾಗಿ ಇವತ್ತಿನ ಸಂಚಿಕೆಯಲ್ಲಿ ನಾನು ನಿಮಗೆ, ನಾವು ಕೆಲವು ಗಿಡಗಳಿಗೆ ಕಸಿಯನ್ನು ಮಾಡೋದು ತೋರಿಸಿದ್ದೀವಿ ಹಿಂದಿನ ಸಂಚಿಕೆಗಳಲ್ಲಿ. ಅದೇ ಗಿಡದ ಕಸಿ ಸಕ್ಸಸ್ ಆಗಿದೆಯೋ ಇಲ್ವೋ ಅನ್ನೋದನ್ನ ನಿಮಗೆ ಇವತ್ತು ಲೈವ್ ಆಗಿ ತೋರಿಸ್ತಾ ಇದ್ದೀವಿ ವೀಕ್ಷಕರೇ. ಹಾಗಾಗಿ ನನ್ನ ಪ್ರೀತಿಯ ಎಲ್ಲ ಮಣ್ಣಿನ ಮಕ್ಕಳಿಗೆ ಮತ್ತೊಮ್ಮೆ ಸ್ವಾಗತ. ನೀವು ನೋಡ್ತಾ ಇದ್ದೀರಾ Krishi Kalyana ರೈತರ ಏಳಿಗೆ ನಮ್ಮ ಗುರಿ ವಾಹಿನಿ. ಇದು ನೋಡಿ ವೀಕ್ಷಕರೇ, ಇದು ಅಂಜೀರ ಗಿಡ. ಈ ಅಂಜೀರ ಗಿಡಕ್ಕೆ ನಾವು ಒಂದು ಕಸಿ ಹೇಗೆ ಕಟ್ಟಬೇಕು ಅನ್ನೋದನ್ನು ತೋರಿಸಿದ್ವಿ. ಏರ್ ಲೇಯರಿಂಗ್ ಕಸಿಯನ್ನ ಹೇಗೆ ಕಟ್ಟಬೇಕು ಅನ್ನೋದು ತೋರಿಸಿದ್ವಿ ನಾವು. ಅದರ ಒಂದು ಸಂಚಿಕೆ ಬೇಕಾದ್ರೆ ಅದರ ಡಿಸ್ಕ್ರಿಪ್ಷನ್ ಬಾಕ್ಸ್ ಅಲ್ಲಿ ಅದರ ಒಂದು ಲಿಂಕ್ ಅನ್ನು ಹಾಕಿರ್ತೇನೆ, ನೀವು ಅಲ್ಲಿಂದ ಅದರ ಬಗ್ಗೆ ಮಾಹಿತಿಯನ್ನು ಪಡ್ಕೋಬಹುದು, ಇದರ ಕಸಿಯನ್ನು ಯಾವ ರೀತಿಯಾಗಿ ಮಾಡಬೇಕು ಅನ್ನೋದನ್ನ. ನೋಡಿ, ಇಲ್ಲಿ ನಾನು ಕಸಿ ಮಾಡಿದ್ದೆ, ಇಲ್ಲಿ ಕಸಿ ಕಟ್ಟಿದ್ದೆ. ಇವಾಗ ನಿಮಗೆ ಇದನ್ನ ಬಿಚ್ಚಿ ತೋರಿಸ್ತೇನೆ ನಾನು. ಇದಕ್ಕೆ ಬೇರುಗಳು ಬಂದಿದೆಯೋ ಇಲ್ವೋ ಅನ್ನೋದನ್ನ ಲೈವ್ ಆಗಿ ಬಿಚ್ಚಿ ತೋರಿಸ್ತೇನೆ. ಅದಕ್ಕೂ ಮುಂಚೆ ವೀಕ್ಷಕರೇ, ಈ ಒಂದು ಗಿಡ ಅಂಜೀರ್ ಗಿಡದ ಬಗ್ಗೆ ಒಂದು ಸಣ್ಣ ಮಾಹಿತಿಯನ್ನು ಕೊಡ್ತೇನೆ. ಇದಕ್ಕೆ ನಾವು ಕನ್ನಡದಲ್ಲಿ ಅಂಜೂರ ಗಿಡ ಅಂತ ಹೇಳ್ತೇವೆ, ಹಿಂದಿಯಲ್ಲಿ ಅಂಜೀರ್ ಕಾ ಝಾಡ್ ಅಂತ ಹೇಳ್ತಾರೆ, ಮತ್ತೆ ಇಂಗ್ಲಿಷಲ್ಲಿ ಇದಕ್ಕೆ ಫಿಗ್ ಫ್ರೂಟ್ ಅಂತ ಹೇಳ್ತಾರೆ, ಫಿಗ್ ಟ್ರೀ ಅಂತ ಹೇಳ್ತಾರೆ. ಇದಕ್ಕೆ ಮಾರ್ಕೆಟಲ್ಲಿ ಸಿಕ್ಕಾಪಟ್ಟೆ ಬೇಡಿಕೆ ಇದೆ, ಸಿಕ್ಕಾಪಟ್ಟೆ ಅಂದ್ರೆ ಸಿಕ್ಕಾಪಟ್ಟೆ ಬೇಡಿಕೆ ಇದೆ. ಇದು ವಿದೇಶಿ ಮೂಲದ ಒಂದು ಹಣ್ಣು. ಈಗಿನ ಕಾಲದಲ್ಲಿ ರೈತರು ನಮ್ಮ ಕರ್ನಾಟಕದಲ್ಲಿ, ನಮ್ಮ ಭಾರತದಲ್ಲಿ ಹೇರಳವಾಗಿ ಇದನ್ನ ಬೆಳೆದು ಇದರ ಒಂದು ಕೃಷಿಯನ್ನ ಮಾಡ್ತಾ ಇದ್ದಾರೆ ವೀಕ್ಷಕರೇ. ಹಾಗಾಗಿ ಅದೇ ಒಂದು ಕಾರಣದಿಂದ ಈ ಒಂದು ಗಿಡದ ಕಸಿಯನ್ನ ಹೇಗೆ ಮಾಡಬೇಕು ಅನ್ನೋದನ್ನ ನಾನು ನಿಮಗೆ ತೋರಿಸಿದ್ವಿ. ಇದಕ್ಕೆ ಯಾಕೆ ಮಾರ್ಕೆಟಲ್ಲಿ ಹೆಚ್ಚು ಬೆಲೆ ಇದೆ ಅನ್ನೋದನ್ನ ಹೇಳ್ತೇನೆ ಕೇಳಿ ವೀಕ್ಷಕರೇ. ಇದನ್ನ ಹಸಿ ಹಣ್ಣಾಗಿ ಕೂಡ ತಿಂತಾರೆ, ಇದನ್ನ ಒಣಗಿಸಿದ ಡ್ರೈ ಹಣ್ಣಾಗಿ ಕೂಡ ಯೂಸ್ ಮಾಡ್ತಾರೆ, ಹಾಗೆ ಕೂಡ ಇದನ್ನು ಒಣಗಿಸಿ ಇದರ ಪ್ರೋಟೀನ್ ಪೌಡರ್ನ ಕೂಡ ಇದನ್ನು ಮಾಡ್ತಾರೆ. ಸೊ ಇಷ್ಟೆಲ್ಲ ರೀತಿಯಲ್ಲಿ ಇದನ್ನ ಉಪಯೋಗಿಸಲಿಕ್ಕೆ ಕಾರಣ ಏನಪ್ಪಾ ಅಂತ ಹೇಳಿದ್ರೆ ಇದರಲ್ಲಿರುವ ಔಷಧಿ ಗುಣಗಳು. ಇದರಲ್ಲಿ ಸಿಕ್ಕಾಪಟ್ಟೆ ಔಷಧಿ ಗುಣಗಳಿದಾವೆ. ಇದು ಹಾರ್ಟಿಗೆ ಒಳ್ಳೆಯದು, ಇದು ಕಿಡ್ನಿಗೆ ಒಳ್ಳೆಯದು, ರಕ್ತ ಶುದ್ಧಿ ಮಾಡುತ್ತೆ, ಮತ್ತೆ ಪ್ರೋಟೀನ್ ಸಿಗುತ್ತೆ, ಮೈಗೆ ಬಹಳ ಪ್ರೋಟೀನ್ಸ್ ಕೊಡುತ್ತೆ, ವಿಟಮಿನ್ಸ್ ಕೊಡುತ್ತೆ. ಹೀಗೆ ಬಹಳ ಒಂದು ಹೆಲ್ತ್ ಬೆನಿಫಿಟ್ಸ್ ಇರೋದ್ರಿಂದ ಇದಕ್ಕೆ ಮಾರ್ಕೆಟಲ್ಲಿ ಸಿಕ್ಕಾಪಟ್ಟೆ ಬೆಲೆ ಇದೆ. ಇದರ ಒಂದು ಕೃಷಿಯನ್ನು ನೀವು ಮಾಡಬಹುದು ವೀಕ್ಷಕರೇ. ಇದರಲ್ಲಿ ವೆರೈಟಿ ಒಂದು ತುಂಬಾ ವೆರೈಟಿ ಇದೆ, ಒಂದು 50ರಿಂದ 60 ಅಷ್ಟು ವೆರೈಟಿಗಳಿದಾವೆ. ಮುಂದಿನ ಸಂಚಿಕೆಯಲ್ಲಿ ಇದರ ಎಲ್ಲ ವೆರೈಟಿಗಳ ಬಗ್ಗೆ ಒಂದು ಮಾಹಿತಿಯನ್ನು ಸಂಗ್ರಹಿಸಿ ನಿಮಗೆ ಅದರ ಮಾಹಿತಿಯನ್ನು ಕೊಡ್ತೇನೆ ವೀಕ್ಷಕರೇ. ನಿಮ್ಮ ಒಂದು ಜಾಗದಲ್ಲಿ ಯಾವ ಒಂದು ವೆರೈಟಿಗೆ ಹೆಚ್ಚು ಬೆಲೆ ಇದೆ, ಯಾವ ಒಂದು ವೆರೈಟಿಗೆ ಹೆಚ್ಚು ಬೇಡಿಕೆ ಇದೆ ಅನ್ನೋದನ್ನು ಗುರುತು ಮಾಡಿಕೊಂಡು ನೀವು ಇದರ ಒಂದು ಕಸಿಯನ್ನು ಮಾಡಬಹುದು ವೀಕ್ಷಕರೇ. ಸೊ ಇವಾಗ ಬನ್ನಿ, ಇದರ ಒಂದು ಕಸಿಯನ್ನು ಹೇಗೆ ಮಾಡಬೇಕು, ಕಸಿಯನ್ನ ಬಿಚ್ಚಿ ತೋರಿಸ್ತಾ ಇರೋದು ಯಾವ ರೀತಿಯಾಗಿ ಬಂದಿದೆ ಅಂತ ಹೇಳಿ, ಬೇರು ಬಂದಿದೆಯೋ ಇಲ್ವೋ, ಸಕ್ಸಸ್ ಆಗಿದೆಯೋ ಇಲ್ವೋ ನಾವು ಮಾಡಿದ್ದು ಅಂತ ಹೇಳಿ. ಇಲ್ಲಿ ನೋಡಿ, ನಾ ಈ ಕಡೆ ಬಂದ್ಬಿಡ್ತೇನೆ. ನೋಡಿ, ಇದೇ ಒಂದು ಹೆಣೆಗೆ ನಾವು ಕಸಿಯನ್ನ ಕಟ್ಟಿದ್ವಿ. ನೋಡಿ, ಕಸಿಯನ್ನ ಕಟ್ಟುವಾಗ ಇದಕ್ಕೆ ಫುಲ್ ಎಲೆಗಳಿದ್ವು. ನೋಡಿ, ಈ ಒಂದು ಹೆಣೆ ಕಾಣಿಸುತ್ತಲ್ಲ, ನೋಡಿ, ಈ ಒಂದು ಹೆಣೆಗೆ ಯಾವ ರೀತಿಯಾಗಿ ಎಲೆ ಇದೆ ಅಲ್ಲ, ಅದೇ ರೀತಿ ಎಲೆಗಳು ಈ ಒಂದು ಹೆಣೆಗೆ ಇತ್ತು. ಬೇಕಾದ್ರೆ ನೀವು ಅದರ ಒಂದು ಸಂಚಿಕೆ ಒಂದು ಲಿಂಕ್ ಅನ್ನು ಡಿಸ್ಕ್ರಿಪ್ಷನ್ ಬಾಕ್ಸ್ ಅಲ್ಲಿ ಹಾಕಿರ್ತೇನೆ, ಅದ್ರಲ್ಲಿ ನೀವು ಚೆಕ್ ಮಾಡಿ.
ಮತ್ತೆ ಫುಲ್ಲು ಎಲೆ ಇತ್ತು. ಮತ್ತೆ ಇಲ್ಲಿ ನೋಡಿ ಕಸಿ, ಇಲ್ಲಿ ನಾವು ಕಸಿ ಮಾಡಿದ್ದೇವೆ. ಇಲ್ಲಿಂದ ಈ ಕಡೆ ಒಂದು ಇದರ ಒಂದು ಕ್ವಾಲಿಟಿ ನೋಡಿ ಯಾವ ರೀತಿ ಇದೆ ಅಂದರೆ ಫುಲ್ಲು ಚೆನ್ನಾಗಿದೆ, ಅಷ್ಟು ಪುಷ್ಟವಾಗಿದೆ, ಸ್ವಲ್ಪ ಕೂಡ ಬಾಡಿಲ್ಲ. ಹೌದಾ ವೀಕ್ಷಕರೇ? ನೋಡಿ ಈ ಚಿಗುರು ಕೂಡ ಇದೆ, ಮೇನ್ ಚಿಗುರು ಇದೆ, ಮತ್ತೆ ಸ್ವಲ್ಪನೂ ಬಾಡಿಲ್ಲ. ಆದರೆ ಈ ಗಂಟಿನ ನಂತರ ನೋಡಿ ಯಾವ ರೀತಿ ಆಗಿದೆ ನೋಡಿ ಇಲ್ಲಿ. ಇಲ್ಲಿ ನೋಡಿ, ಇಲ್ಲಿ ಸಿಪ್ಪೆನೇ ಕಿತ್ಕೊಂಡು ಬರ್ತದೆ. ಇಲ್ಲಿ ನೋಡಿ, ಒಣಗಿ ಹೋಗ್ಬಿಟ್ಟಿದೆ ಅಲ್ವಾ? ನೋಡಿ ಫುಲ್ಲು ಒಣಗೋಗ್ಬಿಟ್ಟಿದೆ ನೋಡಿ ಇಲ್ಲಿ. ಇಲ್ಲಿ ನೋಡಿ, ಇಲ್ಲಿ ಗೊತ್ತಾಗುತ್ತೆ ನೋಡಿ, ಜೀವನ ಇಲ್ಲ ನೋಡಿ, ಕಾಣಿಸುತ್ತಾ? ನಮ್ಮ ಒಂದು ಕಸಿ ಸಕ್ಸಸ್ ಆಗಿದ್ದೋ ಇಲ್ವೋ ಅನ್ನೋದಕ್ಕೆ ಇದೇ ಒಂದು ಮೊದಲ ಗುರುತು. ಇದೇ ಈ ಗುರುತಲ್ಲಿ ನೀವು ಗುರುತು ಪಡ್ಕೊಳ್ಬೇಕು. ಇದು ಎಲೆಗಳು ಯಾವಾಗ ಉದುರುತ್ತೆ ಆವಾಗ ನೀವು ತಿಳ್ಕೊಳ್ಬೇಕು, ಓ ನಮ್ಮ ಕಸಿ ಸಕ್ಸಸ್ ಆಗ್ತಾ ಇದೆ ಅಂತ ತಿಳ್ಕೊಳ್ಬೇಕು ನೀವು. ನೋಡಿ ಇಲ್ಲಿ ಬೇರು ಬಿಟ್ಟಂತಹ ಕಾರಣ, ಇಲ್ಲಿ ಬೇರು ಬಿಡೋದ್ರಿಂದ ಇದಕ್ಕೆ ಮುಂದ್ಗಡೆ ಮಾತ್ರ ಪೋಷಕಾಂಶಗಳು ಸಿಗುತ್ತೆ. ಇದು ಹಿಂದ್ಗಡೆ ಗಿಡ ಒಣಗೋಗ್ಬಿಡುತ್ತೆ ನೋಡಿ. ನೋಡಿ ಫುಲ್ ಒಣಗೋಗ್ಬಿಟ್ಟಿದೆ. ಇವಾಗ ನಾನು ಇಲ್ಲಿಗೆ ಕಟ್ ಮಾಡ್ತೇನೆ ನೋಡಿ, ಇಲ್ಲಿಗೆ ಕಟ್ ಮಾಡ್ತೇನೆ ಇದನ್ನ. ನೋಡಿ ಇವಾಗ ಬನ್ನಿ ಆ ಕಡೆ ಹೋಗಿ ಸ್ವಲ್ಪ ಬೆಳಕಿಗೆ ಹೋಗಿ ತೋರಿಸ್ತೇನೆ ಯಾವ ರೀತಿಯಾಗಿ ಬೇರುಗಳು ಬಂದಿದಾವೋ ಇಲ್ವೋ ಅಂತ ಹೇಳಿ. ಬನ್ನಿ ವೀಕ್ಷಕರೇ, ಅಲ್ಲೊಂದು ಗಿಡ ಇದೆ, ಒಂದು ಚಿಕ್ಕು ಗಿಡಕ್ಕೆ ಮಾಡಿದ್ದೇವೆ, ಹಾಗೆ ಕೂಡ ಪೇರಳೆ ಗಿಡಕ್ಕೆ ಮಾಡಿದ್ದೇವೆ. ಅದನ್ನ ಮುಂದಿನ ಸಂಚಿಕೆಯಲ್ಲಿ ತೋರಿಸ್ತೇನೆ ನಿಮಗೆ. ಅದಕ್ಕೆ ಸಕ್ಸಸ್ ಆಗಿದೋ ಇಲ್ಲೋ ಅದನ್ನ ಮುಂದಿನ ಸಂಚಿಕೆಯಲ್ಲಿ ನಿಮಗೆ ತೋರಿಸ್ತೇನೆ. ಬನ್ನಿ. ಪ್ರತಿಯೊಂದು ಗಿಡಕ್ಕೆ ಬೇರೆ ಬೇರೆ ಟೈಮಿಂಗ್ ಇರುತ್ತೆ. ಆ ಟೈಮ್ ಬಂದ ನಂತರ ನಾನು ನಿಮಗೆ ಅದರ ಒಂದು ಕಸಿಯನ್ನ ತೋರಿಸ್ತೇವೆ, ಸಕ್ಸಸ್ ಆಗಿದ್ದೋ ಇಲ್ವೋ ಅಂತ ಹೇಳಿ. ನೋಡಿ ವೀಕ್ಷಕರೇ, ಈ ರೀತಿಯಾದಂತಹ ಗುಂಡಿಯನ್ನು ನೀವು ತೋಡ್ಕೋಬೇಕು. ಇದಕ್ಕೆ ಸ್ವಲ್ಪ ದೊಡ್ಡ ಗುಂಡಿಯನ್ನು ತೋಡ್ಕೊಂಡಿದ್ದೇವೆ ನಾವು. 1.5 ಅಗಲ, 1.5 ಉದ್ದ, 1.5 ಆಳದಷ್ಟು ನಾವು ತಕ್ಕೊಂಡಿದ್ದೇವೆ. ಈ ಗುಂಡಿ ಒಳಗೆ ಗುಂಡಿ ತೋಡಾದ ನಂತರ ಯಾವುದೇ ಒಂದು ಜೈವಿಕ ಗೊಬ್ಬರವನ್ನು ನೀವು ಇದರಲ್ಲಿ ಮಿಕ್ಸ್ ಮಾಡಬೇಕು. ಯಾವುದೇ ಸಗಣಿ ಗೊಬ್ಬರ ಆಗಲಿ ಅಥವಾ ಕುರಿ ಗೊಬ್ಬರ ಆಗಲಿ, ಕೋಳಿ ಗೊಬ್ಬರ ಆಗಲಿ, ಎರೆಹುಳು ಗೊಬ್ಬರ ಆಗಲಿ, ಯಾವುದೇ ಈ ರೀತಿ ಜೈವಿಕ ಗೊಬ್ಬರವನ್ನು ಹಾಕಿದ್ರೆ ಸಾಕು. ನಮ್ಮ ಬಳಿಯಲ್ಲಿ ಸ್ವಲ್ಪ ತಿಪ್ಪೆ ಗೊಬ್ಬರ ಇದೆ, ಅದರ ಗೊಬ್ಬರ ನಾವು ಅದಕ್ಕೆ ಹಾಕೊಳ್ತೇವೆ. ಇವಾಗ ವೀಕ್ಷಕರು ತೋರಿಸ್ತೇನೆ ನಿಮಗೆ ಸಕ್ಸಸ್ ಆಗಿದ್ದೋ ಇಲ್ವಾ ಅಂತ ಹೇಳಿ. ಮತ್ತೊಂದು ಕಿವಿ ಮಾತು, ನೀವು ಪದೇ ಪದೇ ಈ ಒಂದು ಗಂಟನ್ನು ಬಿಚ್ಚಿ ನೋಡ್ತಾ ಇರಬಾರ್ದು. ಬೇರೆ ಬಂದಿದ್ಯೋ ಇಲ್ವೋ, ಬೇರೆ ಬಂದಿದ್ಯೋ ಇಲ್ವೋ ಅಂತ ಹೇಳಿ ಈ ಗಂಟನ್ನು ಬಿಚ್ಚಿ ನೋಡ್ತಾ ಇದ್ರೆ ನಿಮ್ಮ ಒಂದು ಕಸಿ ಸಕ್ಸಸ್ ಆಗೋದೇ ಇಲ್ಲ. ಕಸಿ ಕಟ್ಟಿದ ನಂತರ ಅದಕ್ಕೆ ಸ್ವಲ್ಪ ಕೂಡ ತೊಂದರೆ ಕೊಡಬಾರ್ದು ನೀವು, ಅದನ್ನು ಹಾಗೆ ಬಿಟ್ಟಿಡಬೇಕು. ನೋಡಿ ನಿಮ್ಮ ಎದುರುಗಡೆ ಲೈವ್ ಆಗಿ ಇದನ್ನು ಬಿಚ್ತಾ ಇದ್ದಾನೆ.
ನೋಡಿ ಎಷ್ಟು ದಿನ ಆಯಿತು ನಾವು ಇದನ್ನು ಮಾಡಿ, ಕಡಿಮೆ ಅಂದರೂ 2 ತಿಂಗಳ ಮೇಲಾಯಿತು. ಮತ್ತು ಜಾಸ್ತಿನೂ ಇಡಬಾರ್ದು ನೀವು, ಇದು ಜಾಸ್ತಿ ಇಟ್ಟರೆ ಮತ್ತೆ ಈ ಮಣ್ಣಲ್ಲಿರುವಂಥ ಎಲ್ಲ ಪೋಷಕಾಂಶಗಳನ್ನು ಹೀರ್ಕೊಂಡು ಪೋಷಕಾಂಶಗಳು ಖಾಲಿ ಆದ ನಂತರ ಇದು ಒಣಗೋಗ್ಬಿಡುತ್ತೆ ನಿಮ್ಮದು. ಸೊ ಹಾಗಾಗಿ ಕರೆಕ್ಟ್ ಟೈಮ್ ಇರಬೇಕು ನಿಮಗೆ. ಕರೆಕ್ಟ್ ಟೈಮ್ ನಂತರ ನೀವು 1.5ರಿಂದ 2 ತಿಂಗಳವರೆಗೆ ಟೈಮು ಅದರದ್ದು. ನೋಡಿ ಎಷ್ಟು ಬೇರುಗಳು ಬಿಟ್ಟಿದ್ದಾವೆ ನೋಡಿ. ಒಬ್ಬೊಬ್ಬರು ತೋರಿಸ್ತಾರೆ, ಏನು ಚೈನಾದ ಚಾನಲಲ್ಲಿ ತೋರ್ತಾರೆ, ಅವರೇ ಒಂದು ಬೇರನ್ನು ಅವರೇ ಅದರೊಳಗೆ ಹಾಕಿ ಏನೇನೋ ಮಾಡಿ ಸಿಕ್ಸಿ ಅದಕ್ಕೆ ಸ್ವಲ್ಪ ಮಣ್ಣನ್ನು ಅದಕ್ಕೆ ಮೆತ್ತಿ ನೋಡಿ ಇಷ್ಟು ಬೇರು ಬಂದಿದೆ, ಬೇರು ಬಂದಿದೆ ನೋಡಿ ಅಂತ ತೋರಿಸ್ತಾರೆ. ಮತ್ತು ಏನು ಒಂದು ಅಲೋವೆರಾ ಜೆಲ್ಲಲ್ಲಿ ಅದು ತೋರಿಸ್ತಾರೆ, ಈರುಳ್ಳಿಯಲ್ಲಿ ಅದು ತೋರಿಸ್ತಾರೆ, ಆಲೂಗಡ್ಡೆಯಲ್ಲಿ ಅದು ತೋರಿಸ್ತಾರೆ. ಅದೆಲ್ಲ ಸುಳ್ಳು ವೀಕ್ಷಕರೇ, ಎಲ್ಲ ಬೂಸಿ, ಎಲ್ಲ ಬೊಗಳೆ ಅದು. ನೋಡಿ ಯಾವ ರೀತಿ ಬೇರು ಬಿಟ್ಟಿದೆ ನೋಡಿ ಇದಕ್ಕೆ. ಮತ್ತೊಂದು ಕಿವಿ ಮಾತು ಏನಪ್ಪಾ ಅಂತ ಹೇಳಿದ್ರೆ, ಇವಾಗ ನೀವು ಇದನ್ನ ಕವರ್ ಓಪನ್ ಮಾಡಿದ್ರಿ, ಓಪನ್ ಮಾಡಿದ ನಂತರ ಈ ಒಂದು ಬೇರನ್ನ, ಈ ಒಂದು ಮಣ್ಣನ್ನು ತೆಗಿಬಾರ್ದು. ಒಬ್ಬೊಬ್ರು ನೋಡ್ತಾರೆ ಎಷ್ಟು ಯಾವ ರೀತಿ ಬೇರು ಬಂದಿದೆ ನೋಡೋಣ ಅಂತ ಹೇಳಿ ಎಲ್ಲರೂ ಬಿಚ್ಚಿ ನೋಡ್ತಾರೆ. ಆ ರೀತಿ ಕೂಡ ಬಿಚ್ಚಿ ನೋಡಬಾರ್ದು ನೀವು. ಇದನ್ನು ತೆಗೆದು ನೀವು ಡೈರೆಕ್ಟಾಗಿ ನೆಲದಲ್ಲಿ ನೆಡೋದು. ನೋಡಿ ಇದಕ್ಕೆ ಒಂದ್ಸಲ ಹತ್ತಿರ ಬನ್ನಿ ತೋರಿಸ್ತೇನೆ. ಬೇರು ನೋಡಿ ಯಾವ ರೀತಿ ಬಂದಿದೆ ನೋಡಿ, ಎಷ್ಟು ಬೇರು ಬಂದಿದೆ ನೋಡಿ ವೀಕ್ಷಕರೇ. ಹೌದಾ, ಫುಲ್ ಸಕ್ಸಸ್ ಆಗಿದೆ. ಇದನ್ನ ಯಾರು ಬೇಕಾದ್ರೂ ಮಾಡ್ಬೋದು. ಎಷ್ಟೇ ದೊಡ್ಡ ಗಿಡ ಇದ್ರೂ ಕೂಡ ಒಂದು ಗಿಡದಲ್ಲಿ ನೀವು ಸಾವಿರಾರು ಗಿಡಗಳನ್ನು ನೀವು ಇದರಲ್ಲಿ ಮಾಡ್ಕೋಬಹುದು ವೀಕ್ಷಕರೇ. ಈ ಕಸಿಯನ್ನು ಎಲ್ಲರೂ ಮಾಡ್ಬೋದು ಮನೆಯಲ್ಲಿ. ಮಕ್ಕಳು ಮಾಡ್ಬೋದು, ದೊಡ್ಡವ್ರು ಮಾಡ್ಬೋದು, ಗೃಹಿಣಿಯರು ಮಾಡ್ಬೋದು, ಯಾರು ಮಾಡಿದ್ರು ಕೂಡ ಸಕ್ಸಸ್ ಆಗುತ್ತೆ. ತುಂಬ ಈಸಿ ಮೆಥಡ್ ಇದೆ ವೀಕ್ಷಕರೇ. ಒಂದು ಸಲ ನೀವು ಯಾವುದೊಂದು ಬೇರೆ ನಿಮ್ಮ ಹತ್ರ ಯಾವುದೇ ಒಂದು ಹಣ್ಣಿನ ಗಿಡ ಇಲ್ಲ ಅಂದ್ರೂ ಯಾವುದೇ ಒಂದು ಹೂವಿನ ಗಿಡಕ್ಕಾದ್ರೂ ಮಾಡಿ ನೋಡಿ, ಅದರಲ್ಲೂ ಕೂಡ ಸಕ್ಸಸ್ ಆಗುತ್ತೆ ಇದು. ಇವಾಗ ನಾನು ಈ ಒಂದು ತೋಡಿರುವಂಥ ಗುಂಡಿಯಲ್ಲಿ ಸ್ವಲ್ಪ ಜೈವಿಕ ಗೊಬ್ಬರವನ್ನು ಹಾಕ್ತೇನೆ. ನೋಡಿ ವೀಕ್ಷಕರೇ, ಇದು ನಮ್ಮ ಒಂದು ಜೈವಿಕ ಗೊಬ್ಬರ. ಇಲ್ಲಿ ನಾವು ಎರೆಹುಳುಗಳನ್ನು ಬಿಟ್ಟು ಎಲ್ಲ ಕಸ ಕಡ್ಡಿಗಳನ್ನು ಇದರಲ್ಲಿ ಹಾಕಿ ಗೊಬ್ಬರ ಮಾಡಿಟ್ಟಿರುವಂಥ ಗೊಬ್ಬರ ಇದು, ಜೈವಿಕ ಗೊಬ್ಬರ. ಇದನ್ನು ನಾವು ಅದರಲ್ಲಿ ಹಾಕ್ತೇವೆ. ನೋಡಿ, ನೀವು ಜೈವಿಕ ಗೊಬ್ಬರನ ಬಳಸಿದ್ದಕ್ಕೆ ಸರ್ಕಾರಿ ಗೊಬ್ಬರವನ್ನು ನೀವು ಬಳಸಿದ್ರೆ ಇದಕ್ಕೆ ಏನಾಗುತ್ತೆ ಅಂತ ಹೇಳಿದ್ರೆ, ಫಸ್ಟ್ ಇನ್ನು ಗಿಡ ಸಣ್ಣದಿದೆ, ಬೇರುಗಳು ಸ್ವಲ್ಪ ಇದಾವೆ, ಸ್ವಲ್ಪ ವೀಕ್ ಇರುತ್ತೆ ಬೇರುಗಳು. ಸೊ ಬೇರುಗಳು ಸುಟ್ಟು ಹೋಗುವಂಥ ಚಾನ್ಸಸ್ ಇರುತ್ತೆ. ಫಸ್ಟಿಗೆ ನೀವು ಇದನ್ನು ಏನು ಸರ್ಕಾರಿ ಇದು ಏನು ಜೈವಿಕ ಗೊಬ್ಬರದಲ್ಲಿ ಬಳಸಿ, ನಂತರ ಬೇಕಾದರೆ ನೀವು ಇಂಗ್ಲೀಷ್ ಗೊಬ್ಬರದಲ್ಲಿ ಇದನ್ನು ಬಳಸ್ಕೋಬೋದು. ಒಂದು ವರ್ಷ ನಂತರ ಇಂಗ್ಲೀಷ್ ಗೊಬ್ಬರವನ್ನು ನೀವು ಯೂಸ್ ಮಾಡ್ಕೋಬೋದು. ನೋಡಿ, ಜೈವಿಕ ಗೊಬ್ಬರನ ಹಾಕಿದ್ದೇನೆ ಇದರಲ್ಲಿ. ಇವಾಗ ಸ್ವಲ್ಪ ಮಣ್ಣನ್ನು ಹಾಕ್ತೇನೆ. ಇವಾಗ ನೋಡಿ, ನಾನು ಮಣ್ಣನ್ನು ಮಿಕ್ಸ್ ಮಾಡ್ಕೋತೇನೆ, ಮಣ್ಣು ಮತ್ತೆ ಗೊಬ್ಬರನ ಮಿಕ್ಸ್ ಮಾಡ್ಕೋತೇನೆ. ನೋಡಿ ಇವಾಗ ಈ ಒಂದು ಗಿಡವನ್ನು ಇದರಲ್ಲಿ ನೆಡ್ತೇನೆ ನಾನು. ಹೀಗೆ ನೆಟ್ಟಗೆ ಇಟ್ಟು ನೋಡಿ, ಉಳಿದ ಮಣ್ಣನ್ನು ಹೇಳ್ಕೊಳ್ತೇನೆ.
ನೋಡಿ ಎಷ್ಟು ಚೆನ್ನಾಗಿ ಮಾಡ್ಬೋದಲ್ಲ ವೀಕ್ಷಕರೇ. ಮನೆಯಲ್ಲೇ ಯಾರು ಬೇಕಾದ್ರೂ ಮಾಡ್ಬೋದು ಈ ಒಂದು ಕಸಿಯನ್ನು. ಆಯುಧಗಳು ಬೇಕಂತ ಇಲ್ಲ, ಯಾವುದೇ ಒಂದು ಕವರ್ ಬೇಕಂತ ಇಲ್ಲ, ಏನು ಬೇಕಂತ ಇಲ್ಲ, ಯಾರು ಬೇಕಾದ್ರೂ ಮಾಡ್ಬೋದು. ನೋಡಿ ಸಾಕು, ಇಷ್ಟು ಮಣ್ಣು ಹಾಕಿದ್ರೆ ಸಾಕು. ನಂತರ ಗಟ್ಟಿಯಾಗಿ ತುಳಿದು ಬಿಟ್ಟರೆ ಮುಗ್ದೋಯ್ತು ನಮ್ಮ ಕಸಿ, ಸಕ್ಸಸ್ಫುಲ್ ಆಯಿತು. ನೋಡಿ ಈ ರೀತಿಯಾಗಿ ಮಣ್ಣು ಹಾಕಿ ಸ್ವಲ್ಪ ತುಳಿದು ಬಿಟ್ಬಿಟ್ರೆ ನೀವು ಕಸಿ ಮಾಡಿರುವಂಥ ಗಿಡ ನಾಟಿ ಮಾಡಿ ಮುಗ್ದೋಗ್ಬಿಡ್ತು. ನೋಡಿ ಈ ರೀತಿ ಮಾಡೋದ್ರಿಂದ ನಿಮಗೆ ಮತ್ತೊಂದು ಲಾಭ ಏನಪ್ಪಾ ಅಂತ ಹೇಳಿದ್ರೆ, ಎರಡನೇ ವರ್ಷಕ್ಕೆ ಇದರಲ್ಲಿ ಫಲವನ್ನು ನೀವು ಪಡ್ಕೋಬಹುದು. ಯಾಕಂತ ಹೇಳಿದ್ರೆ ಇದು ಫಲ ಬರ್ತಾ ಇರುವಂಥ ಗಿಡದ ಒಂದು ಹೆಣೆಯ ಒಂದು ಗಿಡ ಇದು. ಸೊ ಹಾಗಾಗಿ ಎರಡನೇ ವರ್ಷಕ್ಕೆ ಇದಕ್ಕೆ ಫಲ ಬರಲಿಕ್ಕೆ ಸ್ಟಾರ್ಟ್ ಆಗುತ್ತೆ ವೀಕ್ಷಕರೇ. ಇನ್ನು ಮುಂದಿನ ಸಂಚಿಕೆಯಲ್ಲಿ ವೀಕ್ಷಕರೇ, ನಮ್ಮ ಒಂದು ಚಿಕ್ಕು ಗಿಡಕ್ಕೆ ನಾವು ಕಸಿಯನ್ನ ಕಟ್ಟಿದ್ವಿ, ಇದೇ ಒಂದು ಕಸಿಯನ್ನು ಅದಕ್ಕೆ ಕಟ್ಟಿದ್ವಿ. ಅದರ ಒಂದು ಇದನ್ನು ಬಿಚ್ಚಿ ತೋರಿಸ್ತೇವೆ. ಅದು ಸಕ್ಸಸ್ ಆಗಿದೆಯೋ ಇಲ್ಲ ಅನ್ನೋದನ್ನ ನೆಕ್ಸ್ಟ್ ಸಂಚಿಕೆಯಲ್ಲಿ ತೋರಿಸ್ತೇವೆ ವೀಕ್ಷಕರೇ. ಹಾಗಾದ್ರೆ ಮಣ್ಣಿನ ಮಕ್ಕಳೇ, ಇವತ್ತಿನ ಸಂಚಿಕೆ ನಿಮಗೆ ಹೇಗೆ ಅನಿಸ್ತು ಅನ್ನೋದನ್ನ ನಮಗೆ ಕಮೆಂಟ್ ಮೂಲಕ ತಿಳಿಸಿ. ಇಷ್ಟ ಆದರೆ ನಿಮ್ಮ ಫ್ರೆಂಡ್ಸ್ ಜೊತೆ, ಫ್ಯಾಮಿಲಿ ಜೊತೆ ಶೇರ್ ಮಾಡಿ. ಇನ್ನು ಮುಂದಿನ ವಿಡಿಯೋಗಳಲ್ಲಿ ಸಿಗೋಣ. ಅಲ್ಲಿಯವರೆಗೆ ನಗ್ತಾ ಇರಿ, ಖುಷಿಯಾಗಿರಿ, ನಮ್ಮ ಚಾನಲನ್ನು ವೀಕ್ಷಿಸ್ತಾ ಇರಿ. ಬಾಯ್.